ಸುಪ್ರೀಂ ಟಿವಿಯ ಬಿಗ್ ಇಂಪ್ಯಾಕ್ಟ್, ಆಕಸ್ಮಿಕ ಬೆಂಕಿ ಅವಘಡ, ಮೆಕ್ಕೆಜೋಳ ಸಂಪೂರ್ಣ ನಾಶ. ಹಾಯ್ ಹಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಹುರುಳಿಕೊಪ್ಪಿ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಸಂಭವಿಸಿದ ಬೆಂಕಿ ಅವಘಡದಿಂದ ಹದಿನೆಂಟಕ್ಕೂ ಹೆಚ್ಚು ರೈತರ ಗೋವಿನ ಮೆಕ್ಕೆಜೋಳ ಹಾಗೂ ಬೇಳೆ ಬೆಳೆ ಸಂಪೂರ್ಣವಾಗಿ ನಾಶವಾಗಿತ್ತು. ಒಟ್ಟು ಒಂದು ಕೋಟಿ ರೂಪಾಯಿಗೂ ಅಧಿಕ ನಷ್ಟ ಸಂಭವಿಸಿದೆ. ಈ ಕುರಿತು ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರು ಪ್ರತಿಕ್ರಿಯೆ ನೀಡಿದ್ದು, ಸರ್ಕಾರ ರೈತರಿಗೆ ನೆರವು ನೀಡಲು ಸಿದ್ಧವಾಗಿದೆ ಎಂದು ತಿಳಿಸಿದ್ದಾರೆ.
ಆ, ಒಂದು ಏನೋ ಒಂದು ಆಕಸ್ಮಿಕ ಬೆಂಕಿಯಿಂದ ಹಾನಿಯಾಗೈತಿ ಈ ಬೆಂಕಿ ಬಗ್ಗೆ ತಾವು ಏನು ಹೇಳಕ್ ಬಯಸ್ತೀರಿ?
ಹುಳ್ಳಿಕೊಪ್ಪಿ ಗ್ರಾಮದಲ್ಲಿ ಶನಿವಾರ ಆಕಸ್ಮಿಕ ಬೆಂಕಿ ತಾಗಿ ಸುಮಾರು ಒಂದು ಕೋಟಿ ರೂಪಾಯಿಕ್ಕಿಂತ ಹೆಚ್ಚು ಗೋವಿನ ಜೋಳ ರೈತರದ್ದು ಹಾಳಾಗೈತೆ ಅಂತ ಹೇಳಿ ಅವತ್ತ ಶನಿವಾರ ನಾನು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಬೆಳಗಾಂದಲ್ಲಿ ಇದ್ದೆ. ಆ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಮಾತಾಡಿ ಡಿ ಸಿ ಅವರಿಗೆ, ತಹಸೀಲ್ದಾರ್ ಅವರು, ಎ ಸಿ ಅವರು ಮತ್ತು ನಮ್ಮ ಸಹೋದರರು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು ಹೋಗಿ ಅಲ್ಲೆಲ್ಲ ಗಾಡಿ ಗಿಡಿ ತರಿಸಿ ಎಲ್ಲ ಏನ್ ಬೇಕೋ ಅದನ್ನ ಅವತ್ತಿನ ಮಟ್ಟಿಗೆ ಮಾಡಿದ್ರು. ನಿನ್ನೆ ದಿನ ಎಲ್ಲ ಅಧಿಕಾರಿಗಳಿಗೆ ಕಳಿಸಿದ್ದೆ. ಕೃಷಿ ಅಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು, ಎ ಸಿ ಅವರು ಎಲ್ಲರೂ ಹೋಗಿ ನಿನ್ನೆ ಸರ್ವೆ ಮಾಡಿ ಸುಮಾರು ಹದಿನೆಂಟು ಇಪ್ಪತ್ತು ಜನರದ ಲುಕ್ಸಾನಿ ಆಗೈತೆ ಅಂತ ಹೇಳಿ ಬರ್ಕೊಂಡು ಬಂದಾರ. ಆಮೇಲೆ ಒಬ್ರು ಏನ್ ಮಾಡ್ಯಾರ, ಕೆಲವೊಬ್ರು ಲವಣಿ ಗಿವಣಿ ಹಾಕೊಂಡು ದೊಡ್ಡ ಪ್ರಮಾಣದ ಒಬ್ಬೊಂದ ಮೂವತ್ನಾಲ್ಕು ಮೂವತ್ನಾಲ್ಕು ಒಂದ ಎರಡ ಮಂದಿ ಅಣ್ಣತಮ್ಮಗಳದ ಅರವತ್ನಾಲ್ಕು ಗಾಡಿ ಸುಟ್ಟೈತದು. ಬಹಳ ದೊಡ್ಡ ಲುಕ್ಸಾನಿ ಆಗೈತಿ. ನಾವು ನೋಡಿದ್ವಿ, ಪಾಪ ಎಲ್ಲ ಕಣ್ಣೀರ್ ಹಾಕಾಕತ್ತಿದ್ರು. ನಮ್ಮ ಸರ್ಕಾರದ ವತಿಯಿಂದ ನಾಳೆ ಇವತ್ತ ಆದಷ್ಟು ಬೇಗ ಏನ್ ಪರಿಹಾರ ಕೊಡಿಸ್ಬೇಕಂತ ಹೇಳಿ ಇವತ್ತು ತಹಸೀಲ್ದಾರ್ ಅವ್ರಿಗೆ ಹೇಳೀನಿ. ಇವತ್ತು ಸಾಯಂಕಾಲ ಮೀಟಿಂಗ್ ಮಾಡ್ಕೊಂಡು ನಾಳೆ ಅಥವಾ ನಾಡ್ದ್ರೊಳಗೆ ಏನು ಫಸ್ಟ್ ಏನ್ ಕೊಡ್ಬೇಕು ಅವ್ರಿಗೆ ಒಂದು ಪರಿಹಾರ ಕೊಡ್ತೀವಿ. ಹೆಚ್ಚಿನ ಪರಿಹಾರಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಡೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕರ್ಕೊಂಡು ಹೋಗಿ ಸ್ವಲ್ಪ ಹೆಚ್ಚಿನ ಪರಿಹಾರ ಕೊಡ್ಸಕ್ಕೆ ಅವ್ರಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾಲ್ಕೈದು ಸಾವಿರ ಮೆಟ್ರಿಕ್ ಟನ್ ತಗೊಂಡ್ ಬಂದ್ ಮಾಡಿಬಿಟ್ರೆ ಉಳ್ದಂತ ರೈತರಿಗೆ ಏನ್ ಮಾಡ್ಬೇಕು ಸರ್? ಉಳ್ದಂತ ರೈತರಿಗೆ ಇದು ಹೆಂಗ್ ಪರಿಹಾರ ಹೆಂಗ? ಈಗ ಎಲ್ಲಾರು ಒಂದೇ ಟೈಮ್ ಎನಿ ಟೈಮ್ ಹಾಕಿಸ್ ಕೊಡಕಂತೂ ಆಗೋದಿಲ್ಲ ಸರ್. ಮತ್ತೀಗ ಈಗ ನಾಲ್ಕು ಸಾವಿರ ಮೆಟ್ರಿಕ್ ಟನ್ ತಗೊಂಡು ಅಲ್ಲೆಲ್ಲ ಸ್ಟಾಕ್ ಬಂದ್ ಆಯ್ತು ಅಂತೇಳಿ ಎಲ್ಲಾರು ಬಂದ್ ಮಾಡಿಬಿಟ್ರೆ ಮುಂದೆ ರೈತರು ಇದು ಹೆಂಗ್?
ಇದೆ, ಕೌನ್ಸಿಲ್ ಇದೆ, ಆಮೇಲೆ ಅಭಿವೃದ್ಧಿವರೆಗೂ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೌದು ಸರ್, ಈಗ ಅವರೆಲ್ಲ ಲೋಕಲ್ ಏನ್ ಮಾಡ್ತಾರೆ ಸರ್, ಬೇರೆ ಸಂಸ್ಥೆದವರು ರೇಟು ಹೆಂಗೂ ರೈತರು ಕೊಡ್ತಾರ ಅನ್ನೋ ಉದ್ದೇಶಕ್ಕೆ ಹದಿನೈದು ನೂರು ಹದಿನಾರು ನೂರು ಈ ತರ ರೇಟ್ ಕೇಳ್ತಾ ಇದ್ದಾರೆ. ಹ್ಮ್ ಈಗ ಮುಂದೆ ಈಗ ಒಂದಿಷ್ಟು ಮಂದಿ ಜನ ರೈತರು ಇಪ್ಪತ್ನಾಲ್ಕು ನೂರು ರೂಪಾಯಿ ಗೌರ್ಮೆಂಟ್ ರೇಟಿಗೆ ತಗೊಂಡು ಕೊಟ್ರಿ, ಇನ್ನು ಉಳ್ದಂತ ರೈತರು ಏನ್ ಮಾಡ್ಬೇಕು ಸರ್? ಉಳ್ದಂತ ರೈತರು ಈ ಈ ತರ ಅವಘಡ ಹಾಕಿ ಕುತ್ಕೊಂಡಾಗತ್ತೆ ಸರ್.
ನೋಡಿ ಸರ್, ನೋಡಿ ಏನು ಇದು ಮಾಡಿ ಅಲ್ಲಿಂದ.
ಹಾವೇರಿಲಿ ಅಟ್ಲೀಸ್ಟ್ ಮಾಡೋಣ.
ಘಟನೆ ನಡೆದ ದಿನ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಶನಿವಾರ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಂದ ನೇರವಾಗಿ ಮಾಹಿತಿ ಪಡೆದುಕೊಂಡೆ. ತಕ್ಷಣವೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ವಿಷಯ ತಂದಿದ್ದು, ಸಂಬಂಧಪಟ್ಟ ಇಲಾಖೆಗಳಿಗೆ ದಾಖಲೆ ಪರಿಶೀಲನೆ ನಡೆಸಿ ಯೋಗ್ಯ ಪರಿಹಾರ ಒದಗಿಸುವಂತೆ ಸೂಚನೆ ನೀಡಲಾಗಿದೆ ಎಂದು ಶಾಸಕರು ಹೇಳಿದರು. ಈ ಅವಘಡದಿಂದ ಸಂಕಷ್ಟಕ್ಕೀಡಾದ ರೈತರಿಗೆ ಶೀಘ್ರದಲ್ಲೇ ಸರ್ಕಾರದಿಂದ ಪರಿಹಾರ ಸಿಗಲಿದೆ ಎಂಬ ಭರವಸೆ ವ್ಯಕ್ತವಾಗಿದೆ. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.